ಹಾಳ್ಗೆರೆ ಮುಂದೆ ಹೆಂಗೋ ನಾನು ಐಕಿಲ್ಲ ಅಂತ ಮನ್ಗಿದೆ, ಕರ್ಕೊಂಡ್ಬಿಟ್ಲು. ಥೂ, ಹೇ ಏನು ನೋಡಿ ನಮಗೆ ನಿಮ್ಗೆ ಹೆಂಗೆ ಮನೆ ಕಳ್ಕೊಬಿಡಕ್ಲ ಇಲ್ಲಿ ನಂಗೆ ಐತನೂ ಇಲ್ಲ ಕುಂಚಕ್ಕೆ. ಏನು ಮಾಡನಿ? ಏನಾದ್ರು ಒಂದು ಕಳ್ಳಟ ತೆಗಿಬೇಕಲ್ಲ ಈಗ.
ಏನು ಗುಸು ಗುಸು ಪಿಸು ಪಿಸು ಅಂತ ಇದೆಯಲ್ಲ? ಆ ಇನ್ನಷ್ಟು ದೂರದಲ್ಲಿ ಇದೆಯಲ್ಲ, ಇನ್ಯಾವ ಕುಯ್ಯದ್ ನೀನು? ನಾನು ಎಷ್ಟು ಕುದಿದ ನೋಡು. ಬೇಗ ಬೇಗ ಕುಯ್ಯಿ, ರೇಟ ಜಾಸ್ತಿ ಆಗೋಯ್ತದೆ. ಇನ್ನ ಒತ್ತು ಮೇಲೆ ತಗೊಂಡೋದ್ರೆ ಇಷ್ಟೊತ್ತಿಗೆ ತಗೊಂಡೋಗ್ಬೇಕು, ಇಲ್ಲಾಂದ್ರೆ ಜಾಸ್ತಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೆ ರೇಟ್ ಕಮ್ಮಿ ಆಗೋಯ್ತದೆ, ಅದು ಗೊತ್ತು ತಾನೇ? ಯಾಕೆ ಹಿಂಗ್ ಕುಯ್ತಾ?
ಸುಮ್ಮನಿರ್ನೆ, ಯಾಕೆ ಐಕಿಲ್ಲ ಅಂತ ತಾನೇ ನಾನು ಮಂಜಿದ್ದು. ಇಲ್ಲಿ ಬಂದ್ಬಿಟ್ಟು ಹೆಂಗೋ ಇಷ್ಟು ಅಷ್ಟು ಕುಯ್ತಾವ್ನಿ, ಅದಕ್ಕೂ ಸಣ್ಣ ಆಟಾವಳಿಗ ಆಲಿಯ ಅಷ್ಟು ಕುದಿದಿ ಇಷ್ಟು ಕುದಿದಿ ಅಂತ ನಾನು ಇಷ್ಟೇ ಕಣೆ ಕುಯ್ಯೋದು ಇಷ್ಟೇಯಾ. ಏನು ಮಾಡಿ ಹಂಗೆ ಮಾತಾಡ್ತೀರ, ಕುತ್ಕೊಂಡೇ ಬಿಡ್ತೀನಿ ನಾನು ಇಲ್ಲೆಯಾ.
ವಾ ಆಯ್ಕಿಲ್ಲ ಅಂದ್ರೆ ನಿನ್ನೆ ಮನೆ ಹೋಗೊಂದ್ರು, ಹಾ ನಿನ್ನೆ ಹೋಗೊಂದ್ರು ಅಲ್ಲ ಕಲ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇರು. ಐಕ್ಲವೇ ಒಂದ್ ಐದಾದೆ ಒಂದು ಎಣ್ಣದೆ ಮದುವೆ ಮಾಡ್ಬೇಕು ಅಂತ ತಾನೇ ನಿಂಗೆ ಹೇಳೋದು. ಒಳ್ಳೆ ಬುದ್ಧಿ ಕತ್ಕೊಂಡು ಮನೇಲಿ ಇರು ಅಂದ್ರೆ ನೀವೇರು ಗೀವೇರು ಅಂತ ಒಳ್ಳೆ ಚಿಕ್ಕ ಇದ್ದಂಗೆ ಪಾರ್ಟಿ ಮಾಡಕ್ ಹೋಯ್ತಿಯಲ್ಲ, ಪಾರ್ಟಿ ಮಾಡಕ್ ಹೋಗ್ಬಿಟ್ಟು ಬಂದೇನು ಕುಡ್ಕೊಂಡ್ ಬಿತ್ಕೊಂಡ್ರೆ ಮನೆ ಕೆಲಸ ಯಾರು ಮಾಡೋರು? ಹಾ ಮನೆ ಕೆಲಸ ಯಾರು ಮಾಡೋರು? ಆ ಹೆಣ್ಣು ಕಾಲೇಜ್ಗೆ ಹೋಗ್ಬೇಕು, ಅವ ಇದ ಕಾಲೇಜ್ಗೆ ಹೋಗ್ಬೇಕು, ಇಲ್ಲ ನಾನು ಒಬ್ಬ ಸಾಯನಾ ನಿನ್ನ ಮನಸ್ಸುಟು.
ಹ್ಞೂ ಕಣ್ಣೆ ಕುಣಿತಿ ನೀನು, ನಿನ್ನ ಮಗ ಹೇಳ್ದಂಗೆ ಕುಣಿತಿ. ಕಾಲೇಜ್ಗೆ ಅವನ್ನ ಬೇಡ ಬಿಡ್ಸು, ನಂಗೆ ಐಕಿಲ್ಲ ಕಣ್ಣೆ ಏನು ಮಾಡಕ್ಕೆ ಅಂತ ನಾನು ಬೊಗಳಿದ್ರು ನೀನು ಕೇಳ್ದೆ ನನ್ನ ಮಾತಾ. ಅವನ್ನ ಓದಿಸ್ಕೊಂಡು ಏನು ಮಸ್ತಾನ ಅವನು? ಓದಕ್ಕೆ ಹೋಯ್ತಾನೆ ಅವ್ನು ಅನ್ಕೊಂಡಿದ್ಯಾ? ಅವನು ನಿನ್ನ ಪಿಕ್ಚರ್ ನೋಡಕ್ಕೆ ಹೋಯ್ತಾನ ಕಣವ. ನನಗೆ ತೋರಿಸಿಲ್ಲ ಅನ್ಕೊಂಡಿದ್ಯಾ? ಫೋಟೋ ಬಂದು ತೋರ್ಸವನೆ ಇವನು ರಮೇಶ ತೋರಿಸ್ತಾನ ಫೋಟೋವ, ನೋಡಿಲ್ಲ ನಿನ್ನ ಮಗ ಬಂದಿದ್ದ ಪಿಕ್ಚರ್ಗೆ ಅಂತ, ನಾನು ನೋಡಿಲ್ಲ ಅನ್ಕೊಂಡಿದ್ಯಾ?
ಅಯ್ಯೋ ಹೇಳ್ಬೇಕವನು ರಮೇಶ, ಅವನದು ಇಪ್ಪತ್ತಾರು ಗಾಡಿ ಇದ್ರೆ ಹೇಳ್ಬೇಕು ಕಣಪ್ಪ ಅವನು. ಯಾಕೆ ಅವ್ನು ಅವನೇ ಹೋಗಿದ್ದಮಂತೆ? ಅವನು ಈ ವಯಸ್ಸಿಗೆ ಆಲೆ ಮದುವೆ ಆಗಿ ಏನಪ್ಪ ಅದು ಮದುವೆ ಆಗ ಗಂಡೆಕ್ಲವೇ ಆದ್ರೆ ಅವನು ಮಾತ್ರ ಪಿಕ್ಚರ್ ನೋಡಕ್ ಹೋಗ್ಬೋದು. ನನ್ನ ಮಗ ಈಗ ಮದುವೆ ವಯಸ್ಸಿನವನು, ಅವ್ನು ಪಿಕ್ಚರ್ ನೋಡಕ್ ಹೋಗ್ಬಾರ್ದ? ಅವನೇನ್ ಬೊಗ್ಲನು? ನನ್ನ ಐಕ್ಳ ಬಗ್ಗೆ ಬಂದು ನನ್ನ ಹತ್ರ ಬೊಗಳಿ ಅವನ ಆಚಾರ ಓಡಿಸ್ಬಿಡ್ತೀನಿ ನಾನು. ನೀನೆಲ್ಲ ಕೇಳ್ಕೊ ಬಂದಿದ್ ನಾನು. ಆ ಐದ ಪಿಕ್ಚರ್ ನೋಡಿದ್ರೆ ಏನ್ ತಪ್ಪು? ನೋಡ್ಲಿ ಬಿಡು.
ಅಯ್ಯೋ ಅಯ್ಯೋಣೆ ಬಿಡು, ನೀನು ಯಾವಾಗ ತಾನೇ ನಿನ್ನ ಐಕ್ಳು ಸರಿ ಇಲ್ಲ ಅಂದು? ಯಾವಾಗಲೂ ಅಷ್ಟೇ ನೀನು, ನನ್ನ ಐಕ್ಳು ಚಿನ್ನ ಬಂಗಾರ ಅನ್ನದಿಯಾ.
ಅಯ್ಯೋ ಸಾಕು ಸಾಕು ಮಾತು, ಕುಯ್ಯಪ್ಪ ಕುಯ್. ಆ, ಆಮೇಲೆ ತಗೊಂಡೋಗ್ಬೇಕು ಗೊತ್ತು ತಾನೆ? ಆಮೇಲೆ ಅದಕ್ಕೂ ಬೇರೆ ನಾಟಕ ತೆಗಿಬೇಡ, ಎಣ್ಣೆ ಕುಡಿಯಕ್ಕೆ ಕೊಡು ದುಡ್ಡ, ಇಲ್ಲ ಹೋಯ್ಕಿಲ್ಲ ಅಂತ.
ಹಾಂ ಏನ ನಿಮ್ಮ ಅವನು ನನಗೆ ಬೇಕೇ ಬೇಕು ಕಣ್ಣೆ, ಎಣ್ಣೆಗೆ ದುಡ್ಡು ಕೊಟ್ರೆ ಹೋಯ್ತೀನಿ, ಇಲ್ಲ ನಾನು ಒಯ್ಕಿಲ್ಲ. ಪೆಟ್ರೋಲ್ ಯಾರು ಸರು? ಗಾಡಿ ಪೆಟ್ರೋಲ್ ಇಲ್ದ ನಿಂತಿರ್ಬಾಲಿ.
ಏನ ಪೆಟ್ರೋಲ್ ಇಲ್ಲ? ಆ ನಿನ್ನೆ ತಾನೇ ಹಾಕ್ಸಂದ್ರೆ ಪೆಟ್ರೋಲ ನೂರು ರೂಪಾಯಿಗೆ ಹಾಲಿಲ್ ಖಾಲಿ ಆಗೋಯ್ತು, ಕುಡ್ಕೊಬಿಟ್ಟ ಗಾಡಿನಿಯ.
ಓಹೋ, ಏಳು ನೂರು ರೂಪಾಯಿ ಹಾಕ್ಸಿದ್ದು ಮೈಸೂರು ಗಂಟೆ ಹೋಗ್ಬಿಡ್ತದೆ ಕಣ್ಣೆ, ನೈ ಮೈಸೂರು ಗಂಟೆ ಹೋಗ್ಬಿಡ್ತದೆ. ನೆನೆ ಹೋಗಿ ಕರ್ಕೊಬನ್ನಿ ನಿನ್ನ ಮಗಳನ್ನ, ಬಸ್ ಬಸ್ ಬರ್ತದೆ ಬಾ, ಬಸ್ ಬರ್ತದೆ ಬಾ ಅಂತಾಳೆ ದಿನಾವ. ಇತ್ತಿಂದ ಕರ್ಕೊಂಡೋಗಿ ಬಿಡ್ಬೇಕು, ಅದನ್ನ ಕರ್ಕೊಬರ್ಬೇಕು, ಪೆಟ್ರೋಲ್ ಖಾಲಿ ಆಗ್ತಾನೆ ಇದನ್ನೇ.
ನಿನಗೆ ಹೋಗಿ ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಬರಕ್ಕೆ ಖಾಲಿ ಆಗೋಯ್ತಾ? ನೀನೆಂತವನಂತ ನಾನ್ ಕಣ್ಣ ಹೋಗಿ ಅದ್ ಯಾವನೋ ಎಣ್ಣೆ ತರ ಕೇಳಿದ್ನೇನೋ, ಅವ್ನಿಗೆ ಎಣ್ಣೆ ತರಕ್ ಹೋಗಿದ್ದಿ ಖಾಲಿ ಆಗದೆ. ಅದ್ದ ನೀನು ಅವೇನ್ ಕರ್ಕೊಬರಕ್ಕೆ ಖಾಲಿ ಆಯ್ತು ಅಂತ ಇಲ್ಲಿ ನಾಟಕ ಆಡ್ತಿದ್ಯ ನೀನು. ಪೆಟ್ರೋಲ್ ಗಿಟ್ರೋಲ್ ಹಾಕ್ಸಕ್ಕಿಲ್ಲ ಮರಯ, ಹೋಗಿ ಅವರೇ ಕೈ ಮಾರುಟ್ಪ ಅಷ್ಟೇ. ಪೆಟ್ರೋಲ್ ಹಾಕ್ಸ್ತೀನಿ, ಎಣ್ಣೆ ದುಡ್ಡು ಕೊಡ್ತೀನಿ, ಅವೆಲ್ಲ ಹಿಡ್ಕೊಳ್ಳೆ ಬೇಡ ನೀನು, ಗೊತ್ತಾಯ್ತಾ?
ಹಾಕ್ಸ್ಬೇಡ ಓಣೆ, ಏನಾರು ಮಾಡ್ಕೊಣೆ, ನಾನು ಒಯ್ಕಿಲ್ಲ ಕಣ್ಣೆ ಮರಕ್ಕೆ. ಅದು ಯಾವನ್ ಕೊಟ್ಟು ಮಾಸಿ ಮಾಡ್ಕೋಗು, ನಾನಂತೂ ಒಯ್ಕಿಲ್ಲ.
ಯಾವನ್ ಗೆಕ್ಲ ಕೊಡನೆ, ಯಾವನ್ ಗೆಕ್ ಕೊಡನೆ? ನನ್ನ ಗಾಡಿ ಅಲ್ವಾ ಮಡ್ಗು, ನನ್ನ ಗಾಡಿ ನಾನು ಯಾರನ್ನೋ ಕರ್ಸಿ ಕೊಡ್ಸಿಸ್ತೀನಿ. ಏನ್ ನೀನೇ ನೀನೇ ಇರೋದೇಳು? ನನ್ನ ಗಂಡ ಎಲ್ಲ ಹೊಂಟೋಗೋಣ ಬಿದ್ದಿ ಅನ್ಬಿಟ್ಟು ನಾನು ಹೆಂಗೋ ಮಾಸ್ಕತೀನಿ, ಹೋಗು ಅದೆಲ್ಗೋದಿ.
ಓಹೋ ಮಾರ್ಸ್ನೇ ನಾನು ನೋಡ್ತೀನಿ, ಎಲ್ಲದ ನಾನು ಮಾರ್ಸು ನೋಡ್ತೀನಿ, ಅದು ಯಾವನ್ ತಗೊಂಡೋಗಿ ನಾನು ನಾನು ನೋಡ್ತೀನಿ.
ವಾ ಅದ್ಯಾಕ್ ಮರೆ ಎರಡು ನೀನೇ ಹೇಳಿ ಯಾವನ್ ತಗೊಂಡೋಗ್ ಮಾರೋಣ ಅಂತಾನು ಹೇಳ್ತಿ, ಆಮೇಲೆ ಮಾಡ್ಸು ನೋಡೋದ ಅಂತಾನು ಅಂತಿ. ಹಂಗಂದ್ರೆ ಏನು?
ಓ ಹೆಂಗಾರು ಮಾಡ್ಕಣೆ, ಕುಯ್ಯಿ ನೀನು ಮೊದಲು.
ಕುಯ್ತಲ್ವಪ್ಪ, ನನ್ನ ಸಾಲ ಮುಗೀತು, ನಿನ್ ಸಾಲ ಎತ್ಬೇಕಲ್ಲ ಇಲ್ಲ ನಾನು. ಅಲ್ಲಿ ಹಿಂದೆ ಎಲ್ಲವಾ ಕರೆಕ್ಟಾಗಿ ಕುಯ್ಕೊ ಬರ್ತಿದ್ಯಾ ನೀನು, ಬಲ್ತಿರೋ ಬಿಡ್ಕೊಂಡ್ ಬಿಡ್ಕೊಂಡ್ ಬರ್ತಿದ್ಯಲ್ಲ, ತಳ್ಳಾಕಿಲ್ವಾ ಅವು?
ಓ ತಳ್ಳಾದ್ರೆ ಅಲೆ ಬಿಡ್ನಿ, ಎಲ್ಲೋದೋ ತಳ್ಳು. ತಳ್ಳಾದ್ರೆ ಮುಂದಿನ ವರ್ಷಕ್ಕೆ ಬಿತ್ತು ಬೇಡವಾ? ಅಯ್ಯೋ ತಲೆ ಕೆಟ್ಟ ಮುಂದೆ ನಂಗೆ ಕಣವ ನೀನುವೇ.
ನೆಟ್ಟು ಮಾತಾಡ್ಲಾ ಯಾಕೆ? ಯಾವನ ಕೇಳ್ಸ್ಕೊಳಕಿಲ್ವಾ? ಅದ್ ಯಾಕಂಗ್ ಬೈಸ್ಕೊಂಡಳು? ಆ ಅಕ್ಕ ಯಾವಾಗ ನೋಡಿದ್ರು ಬೈಸ್ಕೊತಾಳಲ್ಲ ಅವ್ನ ಕೈಲಿ ಅಂತ ಅನ್ನಕಿಲ್ವಾ? ಯಾಕಂಗ್ ಬೈದಿ ನಿನಗ್ ಬೈಯನ ನಾನುವೇ?
ಅಯ್ಯೋ ಮುಚ್ಚಣೆ ಸುಮ್ಮನೆ. ಏಯ್ ಇವಳೊಬ್ಳು ಫೋನ್ ಮಾಡಿ ಟೀ ಮಾಡ್ಕೊ ಕೇಳು, ನಂಗೆ ಟೀ ಬೇಕು ಈಗ.
ಏನ ಟೀಯ? ಈಗ ಬಂದತ್ ನಿಮಿಷ ಆಗಿದೆ ಅವ್ನ್ಗೆ ಆಲೆ ಟೀ ಅಂತ ಕಣವ. ಒಂದ್ ಬುಟ್ಟಿ ಕುದಿಲ್ವಲ್ಲ ನೀ ಇನ್ನುವೇ? ಆಲೆ ಟೀ ಕಾಫಿ ಬಿಸ್ಕೆಟ್ ಅಂತಂದ್ರೆ ಅದದ ಕುಯ್ಯಿ ಯಾಕೆ ತಕೊಂಡೋಗಿ ನೀನು?
ನೋಡು ನವೀನ, ನಾನು ಇವತ್ತು ಏನೇ ಯಾರು ತಗೊಂಡೋಗಿಲ್ಲ, ಹೇಳ ಮಾತಾ ಕೇಳ್ಕೊ. ಕೂದ್ಬಿಟ್ಟು ಮನೆ ಮೇಕೆ ಉಂಡಾಕದ ಗೊತ್ತಾಯ್ತಾ? ಬೆಳಗ್ಗೆ ತಗೊಂಡ್ತೀನಿ ಅಷ್ಟೊತ್ತಿಗೆ. ಈಗಂತೂ ನನಗೆ ತಗೊಂಡೋಗಕ್ಕೆ ಆಯ್ಕಿಲ್ಲ, ನನಗೆ ಆಯ್ತಾನೂ ಇಲ್ಲ. ನಾನು ಹೋಗಿ ಮನೆ ಕಳೆದೆ ಮನೆಗೆ, ನೀನು ಏನಾರು ಬಡ್ಕೋ. ಈಗ ಹೋಗ್ಬಿಟ್ಟು ಒಂದು ನೈಟಿ ಏನೇ ಕುಡ್ಕೊಂಡು ಮನೆ ಕಳೆದೆ ನಾನು.
ಅಲ್ಲ ನಿಂಗೆ ಎಣ್ಣೆ ಕುಡಿಯಕ್ಕೆ ದುಡ್ಡಿದದ? ಎಣ್ಣೆ ಕುಡಿಯಕ್ಕಿದದಂತ ನಿನ್ಗೆ ಬಾಕಿ ಕಾರಿ ಇಲ್ಲ. ನೆನ್ನೆ ತಾನೇ ಎಣ್ಣೆ ಕುಡ್ಕೊಂಡು ದಯ್ಯ ದಯ್ಯ ಅನ್ಕೊಂಡು ಓಡೋಗನೆ, ದಯ್ಯ ಕೆದ್ಕೊಂಡು ಜರ ಬಂದು ಮನೆಗಿರೋನು ಈಗ ಆಲೆಯ ಮತ್ತೆ ಹೋಯ್ತೀನಿ ಅಂತಿದೆಯಲ್ಲ ಎಣ್ಣೆ ಕುಡಿಯಕ್ಕೆ, ನಿನ್ಗೆ ನಾಚಿಕೆ ಮನ ಇದ್ದದ ಇಲ್ಲೋ?
ಬೊಗ್ಳು ಬೇಡ ಕಣ್ಣೆ, ಹೊಲ್ತವು ಬೊಗ್ಳು ಬೇಡ, ಯಾವನಾರು ಕೇಳಿಸ್ಕೊತಾನೆ. ಇದೇನಿದು ಕರಿಯ ಹಿಂಗೆ ಊಸ್ಕೊತಾನಲ್ಲ ಅವ್ನ ಹೆಂಡತಿ ಕೈಲಿ ಅಂತ ಅನ್ನಕ್ಕಿಲ್ವ ಯಾರುವೇ?
ಅಂದ್ರೆ ಅನ್ಲಿ ಬಿಡು, ಅಂದ್ರೆ ಅಂದಿ ಬಿಡು. ಯಾಕೆ ನಿನ್ ಗುಗಿದ ಇನ್ನೇನ್ ಮುದ್ದಾಡಲ್ಲ ನಿನ್ನ? ದಿನ ಎಣ್ಣೆ ಕುಡ್ಕೊಂಡು ನೀನ್ ಬಂದು ಬಿದ್ದಿದ್ರೆ ಇಲ್ಲಿ ಯಾವನ್ ಬಂದ್ ಮಾಡ ನಮ್ಮ ಮನೆಗೆ? ಯಾವಳ ಬಂದ್ ಮಾಡಳು, ಯಾವಳ ಬಂದ್ ಮಾಡಳು, ಯಾವಳ ಬಂದ್ ಕೇಳಿದ್ರು ತಾನೆ, ಯಾವನ್ ಬಂದ್ ಕೇಳಿದ್ರು ತಾನೆ. ಅವ್ರು ಬಂದ್ ನಮ್ಮ ಮನೇಲಿ ಮಾಡಾರ ಕೆಲಸವ? ಆ ಈಗ ಯಾರು ಬಂದು ಊರಲ್ಲ ಇಲ್ಲಿ ಅವರೇ ಅವರೇ ಯಾರು ಊರರು? ಇಲ್ಲಾಂದ್ರೆ ಅಲ್ಲಿ ಕೋಸ್ಗೆ ನೀರ್ ಹಾಯಿಸ್ಬೇಕಲ್ಲ, ಅದನ್ನ ಮಾಡ್ಕೊಟ್ರ ನಮ್ಮ ಮನೆ ಬಂದ್ಬಿಟ್ಟು ಮಾತಾಡೋರು ಮಾಡ್ಕೊಟ್ಟಾರ? ನೀನು ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ. ಮೂರೊತ್ತುವೆ ನಾ ಹೆಂಗೆ ಕುಡ್ಕೊಂಡು ಕುಡ್ಕೊಂಡು ಯಾವ್ಯಾವನು ಬೇಕನ್ಗೆ ಎಣ್ಣೆ ತರಕ್ಕೆ ಹೋಗ್ಬಿಟ್ಟಲ್ಲಿ ಎಣ್ಣೆ ತಂದ್ಬಿಟ್ಟು ಅವ್ನ ಕೈಲಿ ಒಂದು ಎಣ್ಣೆ ಇಸ್ಕೊಂಡು ಕುಡ್ದು ಬಿಡೋದಲ್ಲ ಕಣ್ರಪ್ಪ, ಬೇರೆಯವ್ರು ಹುಚ್ಚೆ ಕುಡ್ದು ಬಿಡೋದಲ್ಲ.
ಯಾಕಣೆ ಯಾಕೆ ಹಿಂಗೆ ಬೊಗಳ್ತೀರಿ? ಹನ್ನೆರಡನೇ ಸರಿ ಓದಿದ್ರೆ ಹಂಗೆ ಮಾತಾಡ್ತೇರು ಹಂಗೆ ಇಲ್ಲೇ ಹಾಕೊಂಡು ಹೆಂಗೆ ದಿಬ್ಬಿಸ್ಬಿಡ್ತೀನಿ ಅಂದ್ರೆ ಗೊತ್ತಿಲ್ಲ ನಿನಗೆ. ನಾನು ನೋಡ್ತಾನೆ ಬೆಳಗ್ಗೆಯಿಂದ ಬಾ ನಾಯಿ ಬೊಗಳಂಗೆ ಬೊಗಳ್ತಾನೆ ಅವಳೆ, ಎಷ್ಟು ಬೊಗಳ್ತಿದ್ದೀನಿ ನೀನು ಬೆಳಗ್ಗೆಯಿಂದ ನನಗೆ?
ಏನ ಹೊಡ್ದಿಯಾ? ಬಾಯ್ಲಿ ಹೊಡಿ ನೋಡಿ ಬಿಡ್ತೀನಿ ನಾನುವೇ. ಹೆಂಗ್ ಹೊಡ್ದಿ?
ಅಲ್ಲ ಅಲ್ಲಿ ಪಕ್ಕದಲ್ಲಿ ನಮ್ಮ ಅತ್ಕೆನುವೆ ನಮ್ಮ ಸೀನನು ಕೆಲಸ ಮಾಡ್ತಾವನೆ, ಎಷ್ಟು ಮಾತಾಡ್ತಿದ್ದೀನಿ ನಾಯಿ ಬೊಗಳಂಗೆ? ಅವ್ ಕೇಳಿಸ್ಕೊಂಡ್ರೆ ಏನಂದರು ಏನನ್ನೋದೊಲಾಗಿ ನಮ್ಮ ಒಟ್ಟಾರದ ಮನ ಮರದಿ ಏನದನ್ನೇ ಏನದದು?
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ ಸೀಮೆಗಿಲ್ದಿರ ವಟಾರವ ನಾನ್ ಕಂಡಿಲ್ವಾ? ಹೆಂಗಿದನು ನಿಮ್ ಸೀನಣ್ಣ, ಹೆಂಗಿದನು ಎಂಟಿ ಜೊತೆ? ನೀನು ಇದಿ ಮೂರೊತ್ತು ನಾಯಡಂಗ್ ಜಗಳಾಡ್ಕೊಂಡ್ ನನ್ ಜೊತೆ ಮೂರೊತ್ತು ಎಣ್ಣೆಯ ಉಚ್ಚೆ ಕುಡಿದ್ಬಿಟ್ಟು ಕುಣಿತಿ ನಾಯಿ ಕುಣಿಯಂಗೆ. ಬೆಳಗ್ಗೆ ಆದ್ರೂ ಕುಣಿಯದೆಯ, ಸಂಜೆ ಆದ್ರೂ ಕುಣಿಯದೆಯ, ಮನೆ ಕೆಲಸ ಕಾರ್ಯ ಮಾಡ್ದನೆಯ ನೀನು? ಉಚ್ಚೆ ಕುಡಿದ್ಬಿಟ್ಟು ಕುಣಿದ್ರೆ ಇಲ್ಲಿ ಕೇಳೋರಾರಿದಾರಪ್ಪ ನಿಂದ? ಕೇಳೋರಾರಿದಾರು? ನಾನೇನು ನಿನ್ನ ಸೆರ್ಗ್ ಸುತ್ಕೊಂಡು ಓಡ್ ಬಂದಿದ್ದಾನ? ನೀನೇ ಬೇಕು ಅಂತ ಓಡ್ ಬಂದೆ ನಾನು ಮದುವೆ ಆಗಿದ್ದ ನಿನ್ನ. ನೀನು ಈ ಆಟ ಆಡ್ಸಾಗೆ ನನ್ನ.
ಬ್ಯಾಡ ಕಣ್ಣೆ ಹೇಳ್ತಾನೆ ಈಗಲೇ ಬ್ಯಾಡ, ಅತಿಯಾಗೋಯ್ತು ಈಗ. ಹಿಡ್ಕೊಂಡು ದಿಬ್ಬಿಸ್ತೀನಿ ನೋಡು, ಹಂಗೆ ಹಾಡ್ತಾ ಇರು.
ಬಾಲೋ ಬಾ ಹೊಡಿ, ನೋಡ್ತೀನಿ ದಿಬ್ಬಸ್ತೀನಿ ದಿಬ್ಬಸ್ತೀನಿ ಅಂತ ಬೊಗಳ್ತಾನೆ ಇದೆಯಲ್ಲ ಅವಾಗಿಂದ. ಬಾ, ನಿಂಗೆ ಗಂಡಸಾಗಿದ್ರೆ ಬಾಯಲ್ಲಿ ದಿಪ್ಸು ನನ್ನ, ನೋಡ್ತೀನಿ ಬಾಯ್ಲಿ. ಯವ್ವ ಬಿಡು, ಯವ್ವ ಬಿಡು.
ಮಾತಾಡಿ ತಗೊಳ್ಳಿ ತಗೊಳ್ಳಿ ಏಟ ತಗೋ ಮಾತಾಡಿಯಾ ಇನ್ನೊಂದ್ಸರಿ ಮಾತಾಡಿಯಾ? ಎಷ್ಟು ಮಾತಾಡ್ತೀರಿ ಬೊಗಳ್ತೀರಿ ಹೊಲ್ತಾವು ನೀನು. ಹೊಲ ಮನೇನ ಕಾಣ್ದನೆ ಮುಂದೆ ಬೊಗಳ್ತಾಳೆ, ಎಲ್ಲ ತಗೋ ಬೊಗಳ್ತಾಳೆ. ಹೇಳ್ತಾನೆ ನೀ ಬೊಗಳು ಬೊಗಳು ಇನ್ನೊಂದ್ಸರಿ ನ್ಯಾಲ್ಗೆ ಸೀಳು ಬಿಡ್ತೀನಿ ಬೊಗಳ್ದೆ.
ಬಾವ ಬನ್ನಿರಿ ಬಾವ, ಸೀನ್ ಬಾವ, ನಿಮ್ ತಮ್ಮ ಹಿಡ್ಕೊಂಡು ಹೊಡಿತಾವನೆ, ಬನ್ನಿ ಬಾವ ಇಲ್ಲಿ.
ಉಸ್ರ ಉಸ್ರು ಕಟ್ಸ್ಬೇಡ ಕಣ್ಣೆ, ಯಾಕೆ ಉಸ್ರು ಕಟ್ಸ್ತೀರಿ ಈಗ? ಉಸ್ರು ಕಟ್ಸ್ತೀರಿ ನೀನು? ಆ ಅವರು ಬಂದು ಮಾನ ಮರ್ಯಾದೆ ಓಲಿ ಅಂತ ನಮ್ದು. ಹಾ ಮಾನ ಮರ್ಯಾದೆ ಅಂತ ಹೋಗಲು ನೀನೇ ಇಷ್ಟು ದಿನ ಕಾಪಾಡ್ಕೊಂಡ್ ಬಂದಿರೋದೆಲ್ಲ ಓಲಿ ಅಂತ.
ಯವ್ವ ಏನ್ಲಾ ಏನು ಕಣ್ಣು ಗಿಣ್ಣು ಎಲ್ಲಾನು ಗಾಯ ಮಾಡಿದ್ಯಲ್ಲ ನೀನ್. ಬಿಟ್ಟನ ನಾನು? ಆ ಬಿಟ್ಟನ ಏನ್ ಅನ್ಬಾರ್ದಂದೆ ಅಂತ ನೀನ್ ಹೊಡೆದೆ ನನ್ಗೆ ಹಿಂಗೆ?
ಏನ ಏನೇ ಯಾಕೆ ಹಂಗೆ ಬೊಗಳ್ತಾ ಇರು? ಈಗ ಕರ್ದಿದ್ದೀಗ ಅವ್ರು ಬರ್ಬೇಕು ಈಗ ಹೊಲ್ತಕ್ಕೆ. ಅವ್ರು ಬಂದ್ಬಿಟ್ರೆ ನೀನು ಬಿಟ್ಟನ ಮತ್ತೆ ಅವ್ರ ಮುಂದೆ ಹಾಕೊಂಡು ಹಿಂಗೆ ತಿಪ್ಪಿಸ್ತೀನಿ ಅಂದ್ರೆ ನಿಂಗೆ. ಓ ನಾನು ನೋಡ್ತಾವ್ನಿ ಸುಮ್ಮನೆ ಇವ್ನಿ ನಾನುವೇ. ಬೆಳಗ್ಗೆಯಿಂದ ಎಷ್ಟು ಬೊಗಳಿದೆ ನೀನು ನೀನು ನಿನ್ನ ಮಗನ ಎಷ್ಟು ಬೊಗಳಿದ್ರೆ? ಆ ಗಂಡಸ್ಗೆ ಏನು ಮಾತಾಡ್ಬೇಕು ಏನು ಮಾತಾಡ್ಬಾರ್ದು ಅಂತ ಗೊತ್ತಿಲ್ವಾ? ಒಂದು ಕಣ್ಣು ಹೋಗಿರೋದಲ್ಲ, ಈಗ ಕೊಟ್ಟರೆ ಇನ್ನೊಂದು ಕಣ್ಣು ಉಂಟೆ ಹೋಯ್ತದೆ.
ಹ್ಞೂ ಹೊಡಿತಿ ಹೊಡಿತಾನೆಯಾ, ಬಿಟ್ಟು ಬಿದ್ದಿಲ್ಲ ನಾನು ಹೊಡಿತೀಕಂತೆ. ಬುಟ್ಟನ ನಿನ್ಗೆ ನ್ಯಾಯ ಪಂಚಾಯತಿ ಸೇರೋದಲ್ಲ ಇವತ್ತು. ಯಾಕೆ ಹೊಡೆದೆ ನೀನ್ ನನಗೆ, ಯಾಕೆ ಹೊಡೆದೆ ಅಂತ ನಾನುವೇ ಇವ್ನು ಹೇಳ್ದಂಗೆಲ್ಲ ಕೇಳ್ಕೊಂಡು ಇವ್ನು ಕುಡಿದಂಗೆಲ್ಲ ಕುಡ್ಕೊಂಡು ಕುಡ್ದಿ ಕುಡ್ದಿ ನಮ್ಮ ಮನೆ ಹಾಳು ಮಾಡವನೇ. ಆದ್ರೆ ನಾನು ಸುಮ್ಮನೆ ಇವನು ಈಗ ಹಿಂಗೆ ಗಮ್ಮು ಗದ್ದಿ ಬಿಸಿದ್ನಲ್ಲ, ಯಾರಿಗೆ ಹೇಳಂದೆ ನಾನು? ಯಾರು ಇಲ್ವ ನನಗೆ? ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ನೀನು?
ಯಾರು ಬಂದ್ರೆ ಯಾರು ಬಂದರು ಕರ್ಕೊಬರ್ಬೋದು, ಯಾರು ಬಂದರು ಯಾರು ಇಲ್ವಾ ಯಾರು ಇಲ್ವಾ ಅಂತ ಅಂತೀರ ಮತ್ತೆ ಯಾರಿದಾರು ಯಾರಿದಾರೆ ನಿನಗೆ?
ಯಾರಿದಾರು ಬುಟ್ಟನ್ಲ ನಿನ್ನ. ಈಗ ಬರ್ಲಿ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ನಿಮ್ಮ ಅಕ್ಕನೂ ಬರ್ಲಿ ಕರ್ದಿಲ್ವ ನಾನು ಬರ್ದೇವ್ರವ್ರು ಬುಟ್ಟ ನಿಂಗೆ ಕಣ್ಣೆಲ್ಲ ಕಿತ್ತಾಕಿ ನೀನು ಇಲ್ಲಿ ಕೆನ್ನೆ ಗೀರಿ ಮಡಗಿದ್ಯಲ್ಲ, ಇದನ್ನೆಲ್ಲ ಯಾರು ಸರಿ ಮಾಡಾರು? ಈಗ ಮನೆ ಕಾರ್ಯ ಯಾರು ಮಾಡ್ಕೊಂಡು ಹೋದರು? ಈಗ ಮಿಕ್ಕಿರ ಅವರೇಕ ಯಾರು ಊರರು ಊರರು ನಿಮ್ಮ ಅಣ್ಣ ಅಕ್ಕನೇ ಊರರ? ಕೇಳ್ತೀನಿ ಇರು, ಬರ್ಲಿ ಅವರವೇ. ತಮ್ಮ ಸಂಪಾನ ಅನ್ಬಿಟ್ಟು ಮದುವೆ ಮಾಡಿದ್ರಲ್ಲ, ಈಗ ಗೊತ್ತಾಯ್ತದೆ ಇರು, ಬರ್ಲಿ ಅವರವೇ.
ಅವ್ರಿಗೆ ಯಾಕಣೆ ಅವ್ರ ಯಾಕೆ ತಿಟ್ಟು ಬಂದು ನಿಮ್ಮ ಮನೆಗೆ ಅವ್ರೆ ಕಯ್ಯ ಯಾಕೂರರು? ನೀನು ನಾಟ್ಕಾಳಿ ನಂಗೆ ಮಲ್ಗಿರೋನ್ನ ಬಾ ಬಾ ಅಂತ ಹೇಳ್ಸ್ಕೊಂಡ್ ಬಂದಲ್ಲ, ನಿನ್ಗೆ ಆಗ್ಬೇಕಾಗಿರೋದೆಯಾ? ಯಾಕೆ ಇವತ್ತೊಂದಿನ ಮನೆ ಕಳನೆ ನಾಳೆಗೆ ಮಾಡೋಣ ಕೆಲಸವಾ? ನೀನು ಬಾಬಾ ಅಂತ ಹೇಳ್ಸ್ಕೊಂಡ್ಬಿಟ್ಟಿರಿ ನನ್ನ ಕೈಲಿ ಗೂಸ ತಿನ್ನಕ್ಕೆ ಕರ್ಕೊಬಂದ ಕರ್ಕಬಾ ಅಂತಂದು ಹೇಳಿದ್ರೆ ನನ್ನ ಕರ್ಕಬ ಅಂತ ಹೇಳಿದ್ರ ಓಹೋ ಇವಳು ಏನು ನೀನು ನಮ್ಮ ಅಣ್ಣಂಗುವೆ ನಮ್ಮ ಅತ್ತಿಗೆ ಬಿಟ್ಟು ನಾನು ಎದುರ್ಕೊಂಡು ನಡ್ಬಿಡ್ತೀನಿ ಕಣ್ಣೆ. ಅಯ್ಯ ಹೋಣೆ ಹೋಗು ಮನೆಗೆ.
ಏನ್ಲಾ ಏನು ಬೇವರ್ಸಿ, ನಾನೀಗ ಕೆಪಾಲಕ್ಕೊಂದು ಕೊಟ್ಟಾದ್ರೆ ಹಂಗೆ ಹೆಂಗ್ ಕೊಡ್ತೀನಿ ಗೊತ್ತಿಲ್ಲ, ನಾನು ಕೇಳಗಂಟ ಕೇಳ್ತೀನಿ ಮಗನೇ. ಏನ್ಲಾ ನೀನ್ ಕೇಳ್ಬೇಕಂದ್ರೆ ನಂಗೆಲ್ಲ ಇರೋದು?
ಏನ ಮತ್ತೆ ತಿಂಡಿ ಮಾತಾಡ್ತಿದ್ದೀನಿ, ಇರು ಇನ್ನೊಂದು ಕೊಡ್ತೀನಿ ಇರು ನಿನಗೆ.
ಯವ್ವ ಯವ್ವ ಸಾಯಿಸ್ಬಿಡ್ತಾನೆ ನನ್ನ ಯಾರು ಬರ್ರೋ.
ಸಾಯಿಸೋದ ಮುಂದೆ ಹುಟ್ಟು ನಿಲ್ಸ್ಬಿಡ್ತೀನಿ ನಿನ್ನ. ಇನ್ನೊಂದ್ಸರಿ ಹಿಂತಿರ್ಕೊಂಡು ಆಚೆ ಈಚೆ ಬೊಗಳ್ಬಾರ್ದು ನೀನು, ಹಂಗೆ ಸಾಯ್ತೀನಿ. ಇನ್ನೊಂದ್ಸರಿ ಬೊಗಳ್ಬಾರ್ದು ನೀನು, ಹಂಗೆ ಹಂಗೆ ಸಾಯ್ಸೋದು ಇವತ್ತು ನಿನ್ನ.
ಸಾವಿತ್ರತ್ಗೆ ಸಾವಿತ್ರತ್ಗೆ ಬಾವಾ ಬನ್ನಿ ಬಾವಾ. ಮುಂದುವರಿಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಪ್ರಗತಿ ಜೊತೆ ಹಳ್ಳಿ ಕತೆ.